Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಯಾರೆಲ್ಲ ಸಪ್ರೇಷನಲ್ಲಿ ಇದ್ದೀರಾ, ಬ್ರೇಕಪ್ ಸಿಚುಯೇಷನಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಹೋಗಿದ್ದಾರೆ, ಆಲ್ರೆಡಿ ಒಂದು ವ್ಯಕ್ತಿ ನಿಮ್ಮಿಂದ ಸಪ್ರೇಟ್ ಆಗಿದ್ದಾರೆ ಅಂತ ಅಂದರೆ this video is for you ಅಂತ ನಾನು ಹೇಳ್ಬೋದು. ಸೊ ಈ ಒಂದು ವಿಡಿಯೋ ಸ್ಪೆಷಲಿ ಮದುವೆ ಆಗಿ ಡಿವೋರ್ಸ್ ಆಗಿರ್ತಾರಲ್ಲ ಅಂಥವರಿಗೂ ಕೂಡ ಈ ಒಂದು ವಿಡಿಯೋ ರೆಸೊನೇಟ್ ಆಗುತ್ತೆ. ಓಕೆ, ಸೊ ಕಾನ್ಸೆಪ್ಟ್ ಏನಂತ ಅಂದರೆ, ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮ ಬಗ್ಗೆ ಈ ಒಂದು ಮೊಮೆಂಟಲ್ಲಿ ನಿಮ್ಮಿಂದ ದೂರ ಹೋಗಿರೋದಕ್ಕೆ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ ಆ್ಯಂಡ್ ರಿಗ್ರೆಟ್ ಫೀಲ್ ಮಾಡ್ತಿದ್ದಾರಾ ನಿಮ್ಮನ್ನು ಬಿಟ್ಟು ಹೋಗಿರೋದಕ್ಕೆ, ಆ್ಯಂಡ್ ಅವ್ರ ಲೈಫಲ್ಲಿ ಏನು ನಡೀತಾ ಇದೆ ಆ್ಯಂಡ್ ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನೆಲ್ಲ ಯೋಚನೆ ಮಾಡ್ತಾರೆ ಅನ್ನೋದು ಈ ಒಂದು ವಿಡಿಯೋನಲ್ಲಿರುತ್ತೆ. ಸೊ ಈ ಒಂದು ವಿಡಿಯೋ ತುಂಬ ಜನ ರಿಕ್ವೆಸ್ಟ್ ಮಾಡಿದ್ದೀರಾ, ಲೈಕ್ 4 to 5 ಡೇಸಿಂದ ಲೈಕ್ ಕಮೆಂಟ್ಸ್ನ ಓದುವಾಗ ತುಂಬ ಜನ ಅಥವಾ ಮೆಸೇಜಸಲ್ಲಾಗಿರ್ಬೋದು, ಪ್ರತಿ ದಿನ ನನಗೆ ಸಪ್ರೇಷನ್ ಆಗಿದ್ದೀವಿ, ನನ್ನ ಪಾರ್ಟ್ನರ್ ಏನು ಯೋಚನೆ ಮಾಡ್ತಿದ್ದಾರೆ, ಈ ಥರ ಒಂದು ವಿಡಿಯೋ ಮಾಡಿ ಅಂತ ಸಾಕಷ್ಟು ಜನ ಈ ಒಂದು ವಿಡಿಯೋನ ರಿಕ್ವೆಸ್ಟ್ ಮಾಡ್ತಾನೆ ಇರ್ತೀರ. So finally this video is out ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. Okay, so let's begin. Okay, bottom of the card Two of Wands ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಸೊ ನನಗೆ ಟೂ ಆಫ್ ವ್ಯಾಂಡ್ಸ್ ಇದೆ and I have Three of Wands, Devil card, Five of Wands, Nine of Swords and I have Nine of Pentacles. Okay, so guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಿದೆ ಅಂತ ಅಂದರೆ, ಸೊ ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮ ಬಗ್ಗೆ ಈ ಒಂದು ಮೊಮೆಂಟಲ್ಲಿ ಥಿಂಕ್ ಮಾಡ್ತಾ ಇದ್ದಾರಾ, ಯೋಚನೆ ಮಾಡ್ತಿದ್ದಾರಾ ಅಂತ ನೀವು ಕೇಳಿದ್ರೆ ಡೆಫಿನೆಟ್ಲಿ ಎಸ್. ಈ ಒಂದು ಮೊಮೆಂಟಲ್ಲಿ ನೀವು ಯಾವುದೇ ಟೈಮಲ್ಲಿ ನೋಡಿರಿ, ಈ ಒಂದು ವಿಡಿಯೋ ನಿಮ್ಮ ಮುಂದೆ ಅದು ಕಣ್ಮುಂದೆ ಬರ್ತಿದೆ ಅಂದರೆ ಈ ಒಂದು ಮೊಮೆಂಟಲ್ಲಿ, ಈ ಒಂದು ಕ್ಷಣದಲ್ಲಿ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮಿಂದ ಯಾರು ದೂರ ಆಗಿದ್ದಾರೆ ಆ ಒಂದು ವ್ಯಕ್ತಿ ಡೆಫಿನೆಟ್ ಆಗಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. Because ನನಗೆ ಎಲ್ಲನೂ ಪಾಸಿಟಿವ್ ಕಾರ್ಡ್ ಬಂದಿರೋದ್ರಿಂದ, ಲೈಕ್ ನೈನ್ ಆಫ್ ಪೆಂಟಿಕಲ್ಸ್ ಇದೆ, ಟೂ ಆಫ್ ವ್ಯಾಂಡ್ಸ್ ಇದೆ, ತ್ರೀ ಆಫ್ ವ್ಯಾಂಡ್ಸ್ ಇದೆ. ಈ ಮೂರು ಕಾರ್ಡ್ ಏನು ತೋರಿಸಿದೆ ಅಂದರೆ ಜಾಸ್ತಿ ಮಿಸ್ಸಿಂಗ್ ಎನರ್ಜಿ ಕಾಣಿಸ್ತಾ ಇದೆ. ಸೊ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ನಿಮ್ಮನ್ನ ತುಂಬಾ ಮಿಸ್ ಮಾಡ್ತಿದ್ದಾರೆ. I think physically, mentally, emotionally ಈ ಒಂದು ವ್ಯಕ್ತಿ ಜೊತೆಗೆ ನೀವು ಕಂಪ್ಲೀಟ್ ಆಗಿ ಮೂವ್ ಆನ್ ಆಗಿರೋದ್ರಿಂದ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ನಿಮ್ಮ ಜೊತೆಗೆ ಕಳೆದಿರುವಂಥ ಎಲ್ಲ ಕ್ಷಣಗಳು, ಮೆಮೊರೀಸ್ ಎಲ್ಲನೂ ಕೂಡ ರಿಕಾಲ್ ಮಾಡ್ಕೊಳ್ತಾ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ತಿದ್ದಾರೆ. ಸೊ ನಿಮ್ಮ ಬಗ್ಗೆ ಇವಾಗ ಅವ್ರು ಯೋಚನೆ ಮಾಡ್ತಾ ಮಾಡ್ತಾ ಅವ್ರಿಗೆ ಫೀಲ್ ಆಗ್ತಾ ಇದೆ ದಟ್ ನಾನು ಎಂಥ ಒಂದು ಒಳ್ಳೆ ವ್ಯಕ್ತಿನ ಮಿಸ್ ಮಾಡ್ಕೊಂಡೆ ನನ್ನ ಲೈಫಲ್ಲಿ ಅಂತ. ಯಾಕೆಂತಂದ್ರೆ ನಿಮ್ಮ ಜೊತೆಗಿದ್ದಾಗ I don't feel this person valued you. ಅಂದರೆ ನಿಮ್ಮ ಬಗ್ಗೆ ಅವರು ಯಾವತ್ತಿಗೂ ವ್ಯಾಲ್ಯೂನೇ ಮಾಡಿಲ್ಲ ನಿಮ್ಮ ಲೈಫಲ್ಲಿ ಇದ್ದಾಗ. ಬಟ್ ಇವಾಗ ನಿಮ್ಮಿಂದ ದೂರ ಹೋದ್ಮೇಲೆ ಇವಾಗ ಡೆಫಿನೆಟ್ ಆಗಿ ಅವ್ರಿಗೆ ಲೈಕ್ ಅನಿಸ್ತಾ ಇದೆ, ನಾನು ಎಂಥ ಒಂದು ಒಳ್ಳೆ ವ್ಯಕ್ತಿನ ನನ್ನ ಲೈಫಲ್ಲಿ ಕಳ್ಕೊಂಡಿದ್ದೀನಿ, ಇವರು ನನ್ನ ಜೊತೆಗಿದ್ದಾಗ ಇವ್ರನ್ನ ವ್ಯಾಲ್ಯೂ ಮಾಡಿರಲಿಲ್ಲ, ಇವ್ರಿಗೆ ಇಂಪಾರ್ಟೆನ್ಸ್ ಕೊಡ್ತಾ ಇರಲಿಲ್ಲ, ಯಾವಾಗಲೂ ಇವ್ರ ಬಗ್ಗೆ ಕೇರ್ಲೆಸ್ ಮಾಡ್ತಾ ಇದ್ದೆ. ಬಟ್ ಇವಾಗ ಅವ್ರಿಗೆ ಡೆಫಿನೆಟ್ ಆಗಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ತುಂಬಾನೇ ನಿಮ್ಮ ಮೇಲೆ ಪ್ರೀತಿ ಹೆಚ್ಚಾಗ್ತಾ ಇದೆ. I think ಈ ಒಂದು ವ್ಯಕ್ತಿ ಈಗಲೂ ಕೂಡ ನಿಮ್ಮ ಮೇಲೆ ಎಮೋಷನಲ್ ಬಾಂಡಿಂಗ್ ಇಟ್ಕೊಂಡಿದ್ದಾರೆ. Because ನಿಮ್ಮ ಹೆಸರನ್ನ ಕೇಳಿದಾಗ ಅಥವಾ ನಿಮ್ಮನ್ನ ಎಲ್ಲಾದ್ರೂ ಒಂದ್ ಕಡೆ ನೋಡಿದಾಗ ಅಥವಾ ಸಮ್ what ನನ್ಗೇನು ಸೆನ್ಸ್ ಆಗ್ತಿದೆ ಅಂದ್ರೆ this person is actually following you. ಅಂದ್ರೆ ನೀವೇನ್ ಮಾಡ್ತಾ ಇದ್ರ ನಿಮ್ಮ ಲೈಫಲ್ಲಿ ಅದೆಲ್ಲಾನು ಕೂಡ ಸೀಕ್ರೆಟ್ ಆಗಿ ದೂರದಿಂದನೇ ನೋಡ್ತಾ ಇರ್ಬೋದು, ಅಥವಾ ಸಮಥಿಂಗ್ ಅವರು ನಿಮ್ಮನ್ನ ಸೋಷಿಯಲ್ ಮೀಡಿಯಾದಲ್ಲಿ ವಾಚ್ ಮಾಡ್ತಾ ಇರ್ಬೋದು. ಸ್ಪೈಯಿಂಗ್ ಎನರ್ಜಿ ಕಾಣಿಸ್ತಾ ಇದೆ. So this person is spying on you. ತುಂಬಾನೇ ಸ್ಪೈ ಮಾಡ್ತಿದ್ದಾರೆ ನಿಮ್ಮನ್ನ, ದೂರದಿಂದನೇ ಸೀಕ್ರೆಟ್ ಆಗಿ ಸ್ಟಾಕ್ ಮಾಡ್ತಿದ್ದಾರೆ. This person is actually stalking you, spying on you. ಈ ಎನರ್ಜೀಸ್ ನಂಗೆ ಜಾಸ್ತಿ ಕಾಣಿಸ್ತಾ ಇರೋದ್ರಿಂದ ನಿಮ್ಮ ಲೈಫಲ್ಲಿ ಇವಾಗ ನೀವೇನೆಲ್ಲ ಚೇಂಜಸ್ ಮಾಡ್ಕೊಂಡಿದ್ದೀರಾ, ನಿಮ್ಮೆಲ್ಲ ಚೇಂಜಸ್ಗೆ ಒಂದು ವ್ಯಕ್ತಿ ತುಂಬಾನೇ ಪ್ರೌಡ್ ಫೀಲ್ ಮಾಡ್ತಾರೆ. Because ನೀವು ನಿಮ್ಮ ವ್ಯಕ್ತಿಯಿಂದ ದೂರ ಹೋದ್ಮೇಲೆ, ಈ ಒಂದು ಸಪ್ರೇಷನ್ ಆದಮೇಲೆ ನೀವು ಎಷ್ಟು ಚೇಂಜ್ ಆಗಿದ್ದೀರಾ ನಿಮ್ಮ ಲೈಫಲ್ಲಿ, ನೀವು ತುಂಬಾನೇ ಒಂದು ಚಾಲೆಂಜಿಂಗ್ ಆಗಿ ತೊಗೊಂಡು ಪ್ರತಿಯೊಂದು ವಿಚಾರದಲ್ಲೂ you have changed a lot. So ಇದೆಲ್ಲನೂ ನೋಡ್ತಾ ನೋಡ್ತಾ this person feel ನಾನು ಬಿಟ್ಟೋದೆ ಅಂತ ಹೇಳಿ ಅವ್ರ ಲೈಫ್ನ ಅವರು ಹಾಳು ಮಾಡ್ಕೊಂಡಿಲ್ಲ, ನನಗಿಂತ ತುಂಬ ಚೆನ್ನಾಗಿ ಒಂದು ಒಳ್ಳೆ ಲೈಫ್ನ ಲೀಡ್ ಮಾಡ್ತಿದ್ದಾರೆ. So you are leading your life very beautifully ಅನ್ನೋದು ನಿಮ್ಮ ಪಾರ್ಟ್ನರ್ಗೆ ಕಾಣಿಸಿದಾಗ ತುಂಬ ಪ್ರೌಡ್ ಫೀಲ್ ಮಾಡ್ತಾರೆ. ಸೊ ಯಾರು ಇಲ್ಲದೆ ಇದ್ರೂ ಕೂಡ ಇವರ ಲೈಫ್ನ ಇವ್ರಿಗೆ ಲೀಡ್ ಮಾಡೋದು ಗೊತ್ತಿದೆ. ಸೊ ಎಲ್ಲರ ಒಂದು ಗುಣ ಇರಬೇಕು, ಲೈಕ್ ಇಂಡಿಪೆಂಡೆಂಟ್ ಆಗಿರಬೇಕು, ಯಾವತ್ತಿಗೂ ಯಾರ ಬಗ್ಗೆನೂ ಜಾಸ್ತಿ ಕೇರ್ ಮಾಡಬಾರ್ದು. ಅಂದರೆ ಇವಾಗ ನಿಮ್ಮನ್ನ ನೋಡಿದಾಗ ಒಂದು ವ್ಯಕ್ತಿಗೆ ಆ ಫೀಲ್ ಬರುತ್ತೆ, ಇಂಡಿಪೆಂಡೆಂಟ್ ಆಗಿರ್ಬೇಕು. ಅಂದರೆ this person is always independent. ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ, ಇವರು ಆ್ಯಕ್ಚುಲಿ ಇಂಡಿಪೆಂಡೆಂಟ್. ಸೊ ಇವ್ರ ಥರನೇ ಇರುವಂಥ ವ್ಯಕ್ತಿನ ನೋಡಿದಾಗ ಅವ್ರಿಗೆ ತುಂಬಾ ಪ್ರೌಡ್ ಫೀಲ್ ಆಗುತ್ತೆ, ಲೈಕ್ ತುಂಬ ಇಂಡಿಪೆಂಡೆಂಟ್ ಆಗಿ ಬದುಕ್ತಾ ಇದ್ದಾರೆ, ಯಾರ ಹಂಗಲ್ಲೂ ಬದುಕ್ತಾ ಇಲ್ಲ. ಸೊ ಇದನ್ನೆಲ್ಲ ನೋಡಿದಾಗ ಈ ಒಂದು ವ್ಯಕ್ತಿಗೆ ತುಂಬ ಬೇಗ ಅಟ್ರಾಕ್ಟ್ ಆಗ್ತಾರೆ.
ಸೊ ಇವಾಗ ನೀವು ಚೇಂಜ್ ಆಗಿದ್ದೀರಾ, ಇಂಡಿಪೆಂಡೆಂಟ್ ಆಗಿ ಬದುಕೋದನ್ನ ಸ್ಟಾರ್ಟ್ ಮಾಡಿದ್ದೀರಾ. ಸೊ ಇವಾಗ ಈ ಒಂದು ವ್ಯಕ್ತಿಗೆ ತುಂಬಾನೇ ಕಂಫರ್ಟಬಲ್ ಫೀಲ್ ಆಗ್ತಿದೆ, ಪ್ರೌಡ್ ಫೀಲ್ ಆಗ್ತಿದೆ. ಸೊ ಎಷ್ಟು ಒಳ್ಳೆ ಲೈಫ್ನ ಒಂದು ಟರ್ನಿಂಗ್ ಪಾಯಿಂಟ್ ಆಗಿ ತಗೊಂಡು ಲೈಫ್ನ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. So this person feel very happy for you. At the same time ತುಂಬಾನೇ ಜೆಲಸ್ ಕೂಡ ಇದೆ. ಅಂದ್ರೆ ನಾನು ಅವ್ರ ಜೊತೆಗೆ ಇರೋಕ್ಕಾಗ್ಲಿಲ್ವಲ್ಲ, ಇವಾಗ ನಾನು ಅವ್ರ ಜೊತೆಗಿದ್ದಾಗ ಇದ್ದಿದ್ರೆ ನನ್ನ ಲೈಫ್ ಇನ್ನೂ ತುಂಬಾ ಚೆನ್ನಾಗಿರ್ತಾ ಇತ್ತು ಅನ್ನೋದು ಒಂದು ಪಾಯಿಂಟ್ ಆಫ್ ವ್ಯೂನಲ್ಲಿ ನೋಡಿದಾಗ this person feel very regret. ನಿಮ್ಮನ್ನ ಕಳ್ಕೊಂಡಿರೋದಕ್ಕೆ, ನಿಮ್ಮಿಂದ ಮೂವ್ ಆಗಿರೋದಕ್ಕೆ, ನಿಮ್ಮಿಂದ ದೂರ ಆಗಿರೋದಕ್ಕೆ this person feel very regret. So ತುಂಬಾ ರಿಗ್ರೆಟ್ ಫೀಲ್ ಮಾಡ್ತಾರೆ. ಬಟ್ ಇವ್ರು ಯಾರ ಹತ್ರನೂ ತೋರಿಸ್ಕೊಳ್ಳೋದಿಲ್ಲ. ಲೈಕ್ ಇವ್ರ ಬಗ್ಗೆ ನಾನು ಯೋಚನೆ ಮಾಡ್ತಾ ಇದ್ದೀನಿ, ಈಗಲೂ ಥಿಂಕ್ ಮಾಡ್ತಾ ಇದ್ದೀನಿ, ಇವ್ರು ಏನ್ ಮಾಡ್ತಿದ್ದಾರೆ, ಇದನ್ನ ಯಾರ ಹತ್ರನೂ ಅವರು ಶೇರ್ ಮಾಡಲ್ಲ. ಸೊ ಅವ್ರು ಶೇರ್ ಮಾಡಿಲ್ಲ ಅನ್ನೋ ಮಾತ್ರಕ್ಕೆ it doesn't mean ಇವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಅಂತ ಅಲ್ಲ. This person is actually thinking about you very smartly. ತುಂಬಾ ಸ್ಮಾರ್ಟಾಗಿ ಯೋಚನೆ ಮಾಡ್ತಾರೆ. ಆ್ಯಂಡ್ ನಿಮ್ಮ ಬಗ್ಗೆ ಇವಾಗ ಈ ಒಂದು ವ್ಯಕ್ತಿಗೆ ತುಂಬಾನೇ ಹೆಮ್ಮೆ ಕೂಡ ಇದೆ. ಓಕೆ, ಸೊ ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಸೊ ನೈನ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ I think ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಕಮ್ಯುನಿಕೇಟ್ ಮಾಡಬೇಕು ಅನ್ಕೊಂಡಿದ್ದಾರೆ ಅಂತ ನಾನು ಹೇಳ್ಬೋದು. ಅಂದ್ರೆ ಈ ಒಂದು ವ್ಯಕ್ತಿಗೆ ಇವಾಗ ಯಾವ ಥರ ಫೀಲ್ ಇದೆ ಅಂತ ಅಂದ್ರೆ, ನೀವು ಅವರ ರಿಲೇಶನ್ಶಿಪ್ನ ಒಪ್ಕೊಳ್ತಿರೋ ಬಿಡ್ತಿರೋ it is secondary. So ಇವಾಗ ನಿಮ್ಮ ಜೊತೆಗೆ ಮಾತಾಡಬೇಕು, ಕಮ್ಯುನಿಕೇಟ್ ಮಾಡಬೇಕು, ನಿಮ್ಮ ಜೊತೆಗೆ ತುಂಬ ವಿಚಾರಗಳಿದೆ ನಿಮ್ಮ ಹತ್ರ ಮಾತಾಡೋದು ಅನ್ನೋದು ಈ ಒಂದು ವ್ಯಕ್ತಿಗೆ ತುಂಬ ಫೀಲ್ ಆಗ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ಇವಾಗ ಸದ್ಯಕ್ಕೆ ನಿಮ್ಮ ಜೊತೆಗೆ ಕಮ್ಯುನಿಕೇಟ್ ಮಾಡಬೇಕು, ಕಾನ್ವರ್ಸೇಷನ್ ಸ್ಟಾರ್ಟ್ ಮಾಡಬೇಕು, ಕಾಂಟ್ಯಾಕ್ಟ್ ಮಾಡಬೇಕು. And I think this person is really wants to reconnect ಅಂತ ನಾನು ಹೇಳ್ತೀನಿ. ಸೊ ರೀಕನ್ಸಿಲೇಷನ್ ಅಲ್ಲ, I am not saying about reconciliation. So reconciliation ಇಲ್ಲ, ರಿಕನೆಕ್ಟ್ ಆಗಬೇಕು ಅನ್ಕೊಂಡಿದ್ದಾರೆ. ರಿಕನೆಕ್ಟ್ ಇನ್ the sense ನಿಮ್ಮ ಜೊತೆಗೆ ಒಂದು ಒಳ್ಳೆ ಫ್ರೆಂಡ್ ಆಗಿರ್ಬೇಕು, ಒಂದು ಒಳ್ಳೆ ಗಾರ್ಡಿಯನ್ ಆಗಿರ್ಬೇಕು, ಒಂದು ವೆಲ್ ವಿಷರ್ ಆಗಿರ್ಬೇಕು, ಒಂದು ಸಪೋರ್ಟಿವ್ ವ್ಯಕ್ತಿ ಆಗಿರ್ಬೇಕು ಅನ್ನೋದು ಇವರ ಒಂದು ಆಸೆ. ಸೊ ರಿಕನ್ಸಿಲೇಷನ್ ರಿಲೇಶನ್ಶಿಪ್ಗಿಂತ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಒಂದು ಒಳ್ಳೆ ಬಾಂಡಲ್ಲಿ ಇರಬೇಕು ಅನ್ನೋದು ತುಂಬಾ ಫೀಲ್ ಆಗ್ತಾ ಇದೆ. ಸೊ ಇದು ನಂಗೆ ಕಾಣಿಸ್ತಾ ಇರೋದ್ರಿಂದ ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ಸೊ ವಿತಿನ್ 9 ಮಂತ್ಸ್ ಅಥವಾ 9 ವೀಕ್ಸ್ ಅಥವಾ 9 ಡೇಸ್ ಒಳಗಡೆ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಕಾನ್ವರ್ಸೇಷನ್ ಸ್ಟಾರ್ಟ್ ಮಾಡ್ತಾರೆ, ಕಾಂಟ್ಯಾಕ್ಟ್ ಸ್ಟಾರ್ಟ್ ಮಾಡ್ತಾರೆ, ಅಥವಾ ನಿಮಗೆ ಗೊತ್ತಿರುವಂಥ ಕೆಲವೊಂದು ಫ್ರೆಂಡ್ಸ್ ಮುಖಾಂತರ ಇಂಡೈರೆಕ್ಟ್ ಆಗಿ ನಿಮಗೆ ಕಾಂಟ್ಯಾಕ್ಟ್ಗೆ ಅಪ್ರೋಚ್ ಮಾಡಬಹುದು. ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಸೊ ಸದ್ಯಕ್ಕೆ ಇವರು ಡೈರೆಕ್ಟ್ ಆಗಿ ಬಂದು ನಿಮ್ಮ ಹತ್ರ ಮಾತಾಡೋದಕ್ಕಾಗ್ಲಿ ಸ್ವಲ್ಪ this person feel very shy, ತುಂಬ ಶೈ ಪಡ್ಕೊಳ್ತಾರೆ, ಅಂದರೆ ನಾಚಿಕೆ ಆಗುತ್ತೆ. ಯಾಕಂತಂದ್ರೆ ಅವರು ಲೈಫಲ್ಲಿ ನಿಮ್ಮನ್ನ ಬಿಡುವಾಗ ಏನೆಲ್ಲ ಡ್ರಾಮಾಸ್ ಮಾಡಿದ್ದಾರೆ ಅದೆಲ್ಲನೂ ಅವ್ರ ಕಣ್ಮುಂದೆ ಬಂದಾಗ this person feel very shy about all those dramas. So ಇವಾಗ ಅವ್ರಿಗೆ ಫೀಲ್ ಆಗ್ತಿರೋದೇನು ಅಂದರೆ, ನಾನಾಗ ನಾನೇ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡೋದಕ್ಕಿಂತ ಇವರ ಫ್ರೆಂಡ್ಸ್ಗಳ ಮುಖಾಂತರ ಇವ್ರನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಬೇಕು. ಸೊ ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಸೊ ಡೆವಿಲ್ ಇರೋದ್ರಿಂದ ಮೇ ಬಿ ಡೆವಿಲ್ ಮೊಮೆಂಟ್ ಏನಿದೆ ಅಂದರೆ, ನಿಮ್ಮ ಜೊತೆಗೆ ಕಳೆದಿರುವಂಥ ಎಲ್ಲ, ಲೈಕ್ ನಿಮ್ಮನ್ನ ಬ್ರೇಕಪ್ ಮಾಡ್ಕೊಳ್ಳುವಾಗ, ನಿಮ್ಮ ಜೊತೆಗೆ ಲೈಕ್ ಏನೋ ಬ್ರೇಕಪ್ ಆಗುವಾಗ, ಸಪ್ರೇಷನ್ ಆಗುವಾಗ ಏನೆಲ್ಲ ನೆಗೆಟಿವ್ ಆಗಿ ನಿಮ್ಮ ಬಗ್ಗೆ ಪೋರ್ಟ್ರೇ ಮಾಡಿದ್ದಾರೆ, ಅಥವಾ ರೂಮರ್ಸ್ ಆಗಿರಲಿ, ಗಾಸಿಪ್ಸ್ ಎಲ್ಲ ಏನೆಲ್ಲ ನಿಮ್ಮ ವ್ಯಕ್ತಿ ಬೇರೆಯವ್ರ ಹತ್ರ ಮಾಡಿದ್ದಾರೆ, ಅದೆಲ್ಲನೂ ಕೂಡ ನೆನಪು ಬರುತ್ತೆ. ಅದೆಲ್ಲ ಎಷ್ಟು ಡಾರ್ಕ್ ಆಗಿ ನಾನು ಮಾಡಿದ್ರೆ ಡಾರ್ಕ್ನೆಸ್ ಆಗಿ ಯೋಚನೆ ಮಾಡ್ತಾ ಇದ್ದಾರೆ. ಲೈಕ್ ಏನೋ ಒಂದು ಕಹಿ ಘಟನೆಗಳನ್ನ ಯೋಚನೆ ಮಾಡಿದಾಗ ಅಲ್ಲಿ ತಪ್ಪಿರೋದೇ ನಿಮ್ಮ ಪಾರ್ಟ್ನರ್ದು ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇದೆ. ಸೊ ನಿಮ್ಮ ವ್ಯಕ್ತಿಗೆ ಸೆಲ್ಫ್ ರಿಯಲೈಸೇಷನ್ ಖಂಡಿತ ಆಗಿದೆ ಅಂತ ಹೇಳ್ಬೋದು. ಸೊ ಸೆಲ್ಫ್ ರಿಯಲೈಸೇಷನ್ ಆದಾಗ this person feel, ನನಗೆ ಇಷ್ಟೆಲ್ಲ ನನ್ನ ಆ ಒಂದು ವ್ಯಕ್ತಿಗೆ ಪ್ರಾಬ್ಲಮ್ಸ್ ಮಾಡಿದ್ದೀನಿ, ಅವ್ರು ತಪ್ಪಿಲ್ಲ ಅಂದರೂ ಕೂಡ ತಪ್ಪನ್ನ ಬ್ಲೇಮ್ಸ್ನೆಲ್ಲನೂ ಅವ್ರ ಮೇಲೆ ಎತ್ತಾಕಿದ್ದೀನಿ, ಇದೆಲ್ಲನೂ ಅವ್ರಿಗೆ ಕಾಡ್ತಾ ಇದೆ, ತುಂಬ ವಿಚಾರಗಳು ಕಾಡ್ತಾ ಇದೆ. ಅದೆಲ್ಲದಕ್ಕೂ I think ಈ ಒಂದು ವ್ಯಕ್ತಿ ಸಾರಿ ಕೇಳಬೇಕು, ಅಪಾಲಜಿ ಕೇಳಬೇಕು. ಸೊ ಆಗಿರೋದನ್ನ ಬಿಟ್ಟು ಮುಂದಕ್ಕೆ ಹೋಗಬೇಕು, ಫಾರ್ವರ್ಡ್ ಆಗಿ ಹೋಗಬೇಕು. ಯಾವತ್ತಿಗೂ ನಾವು ಪಾಸ್ಟ್ ಬಗ್ಗೆ ಯೋಚನೆ ಮಾಡಬಾರ್ದು, ಫಾರ್ವರ್ಡ್ ಆಗಿ ಯೋಚನೆ ಮಾಡಬೇಕು. ಆ್ಯಂಡ್ ಪ್ರೆಸೆಂಟಲ್ಲಿ ಏನು ನಡೀತಾ ಇದೆ ಅದ್ರ ಬಗ್ಗೆ ಫೋಕಸ್ ಮಾಡಬೇಕು ಅನ್ನೋದು ಇವರ ಮೈಂಡ್ ಇದೆ ಅಂತ ಹೇಳ್ಬೋದು. ಲೈಕ್ ಫೈವ್ ಆಫ್ ವ್ಯಾಂಡ್ಸ್ ಇರೋದ್ರಿಂದ this person feel actually ನೀವು ತುಂಬ ಚೇಂಜ್ ಆಗಿದ್ರ, ನಿಮ್ಮ ಬಿಹೇವಿಯರ್ ಚೇಂಜ್ ಆಗಿದೆ ಅಂದರೆ, ಬಿಹೇವಿಯರ್ ಚೇಂಜ್ ಅಂತ ಅನ್ನೋದಕ್ಕಿಂತ ನೀವು ಒಂದು ಒಳ್ಳೆ ಪೊಸಿಷನಲ್ಲಿ ಇದ್ದೀರಾ, you are matured enough. So ಇವಾಗ ನೀವು ಅವ್ರನ್ನ ಎಂಟರ್ಟೈನ್ ಮಾಡ್ತಿರೋ ಇಲ್ವೋ, ಸೊ ಇವ್ರೇನಾದರೂ ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅಥವಾ ಏನಾದರೂ ಅಪ್ರೋಚ್ ಮಾಡಿದ್ರೆ ನೀವು ಅದನ್ನ ಎಂಟರ್ಟೈನ್ ಮಾಡೋದಿಲ್ಲ ಅನ್ನೋದು ಈ ಒಂದು ವ್ಯಕ್ತಿಗೆ ಆಲ್ರೆಡಿ ಗೊತ್ತಿದೆ. ಸೊ ಈ ಥರ ಡ್ರಾಮಾಸ್ನ ಇವರು ಎಂಟರ್ಟೈನ್ ಮಾಡಲ್ಲ, ಇವ್ರ ಜೊತೆಗೆ ನಾನು ಏನಾದರೂ ಡ್ರಾಮಾ ಮಾಡ್ತೀನಿ ಅಂತ ಆ್ಯಕ್ಚುಲಿ ಬಂದರೆ this person will reject me directly, ಈ ಥರ ಅವ್ರಿಗೆ ಭಯ ಇದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿಗೆ ಅವೇರ್ನೆಸ್ ಇದೆ, ಲೈಕ್ ಇವರು ಮೊದಲಿನ ಥರ ಇಲ್ಲ, ಸೊ ಯಾವುದೇ ರೀತಿ ನನ್ನ ಎಂಟರ್ಟೈನ್ ಮಾಡೋದಿಲ್ಲ, ನಂಗೆ ಇಂಪಾರ್ಟೆನ್ಸ್ ಕೊಡೋದಿಲ್ಲ. ಸೊ ಈ ಒಂದು ವ್ಯಕ್ತಿಗೆ ನಾನು ಫಸ್ಟು ಫ್ರೆಂಡ್ ಆಗಿರಬೇಕು, ಆಮೇಲೆ ಕ್ಲೋಸ್ ಆಗಬೇಕು, ಈ ಎನರ್ಜಿಯಲ್ಲಿ ಅವರು ಥಿಂಕ್ ಮಾಡ್ತಾ ಇರೋದ್ರಿಂದ so this person will definitely contact you. So contact ಮಾಡಿದ್ಮೇಲೆ ನಿಮ್ಮ ಒಂದು ಯೋಚನೆ, ನಿಮ್ಮ ಬಗ್ಗೆ, ಅವರ ಒಂದು ಬಗ್ಗೆ ಏನಿದೆ ಅದನ್ನೆಲ್ಲ ತಿಳ್ಕೊಂಡು ಆಮೇಲೆ this person will give you the commitment. ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಸೊ ಸಡನ್ ಆಗಿ ಅವರು ನಿಮಗೆ ಕಮಿಟ್ಮೆಂಟ್ ಅಂತೂ ಕೊಡೋಕ್ಕಾಗಲ್ಲ, because ಅವ್ರಿಗೆ ಗೊತ್ತಿದೆ ನಾನೇನೆಲ್ಲ ಮಾಡಿದ್ದೀನಿ ಅವ್ರ ಲೈಫಲ್ಲಿ ಅಂತ. ಸೊ ಇವಾಗ ನಿಮ್ಮ ಕೈಯಲ್ಲಿದೆ. ಸೊ ಈ ಒಂದು ವ್ಯಕ್ತಿನ ನೀವು ಮತ್ತೆ ಕನ್ಸಿಡರ್ ಮಾಡ್ತೀರಾ ಅಥವಾ ಇವ್ರು ಬೇಡ, ಎಲ್ಲ ಒಂದು decision you have to take in your life. So ಇದು ನಂಗೆ ಎನರ್ಜಿ ಕಾಣಿಸ್ತದೆ. It is all upon you. So ನೀವು ಯಾವ ಥರ ಡಿಸಿಷನ್ ತೊಗೊಳ್ತೀರಾ ಅದ್ರ ಮೇಲೆ ನಿಮ್ಮ ಲೈಫು ಡಿಸೈಡ್ ಆಗತ್ತೆ. So it is not always a destiny. So it's always been a page where you can also fill the answers. Okay, so ಈ ಎನರ್ಜೀಸ್ ನಾನು ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ರಿಕನೆಕ್ಟ್ ಆಗ್ತಾರಾ ಅಂತ ನೀವು ಕೇಳಿದ್ರೆ, ಕಾನ್ವರ್ಸೇಷನ್ ಮಾಡ್ತಾರಾ ಅಂತ ಕೇಳಿದ್ರೆ, ಡೆಫಿನೆಟ್ಲಿ ಎಸ್, ಕಾನ್ವರ್ಸೇಷನ್ ಸ್ಟಾರ್ಟ್ ಮಾಡ್ತಾರೆ, ಕಾಂಟ್ಯಾಕ್ಟ್ ಮಾಡ್ತಾರೆ. ಬಟ್ ಸ್ವಲ್ಪ ಪೇಷನ್ಸ್ ಇಂದ ಇದ್ರೆ this person will definitely come towards you ಅಂತ ಹೇಳ್ತೀನಿ. ಸೊ ಸದ್ಯಕ್ಕೆ this person is having a rejection fear. So ತುಂಬಾನೇ ಫಿಯರ್ ಇದೆ, ನೀವೆಲ್ಲಿ ರಿಜೆಕ್ಟ್ ಮಾಡ್ತೀರಾ, ನೀವೆಲ್ಲಿ ಮತ್ತೆ ನನ್ನನ್ನು ಎಂಟರ್ಟೈನ್ ಮಾಡಲ್ಲ, ಕೋಪ ಮಾಡ್ಕೊಳ್ತೀರಾ, ಎಲ್ಲ ಪಾಸ್ಟ್ ವಿಚಾರಗಳನ್ನ ಇವಾಗ ತೆಗೆದು ನೀನು ಯಾಕೆ ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತಲ್ಲಿ ನೀವೆಲ್ಲಿ ಜಗಳ ಮಾಡ್ತೀರಾ ಅನ್ನೋದೇ ಇವರ ಮೈಂಡ್ ಓಡ್ತಾ ಇರೋದ್ರಿಂದ ತುಂಬ ಓವರ್ ಥಿಂಕ್ ಮಾಡ್ತಾರೆ ಸಮ್ಟೈಮ್ಸ್. ಸೊ ತುಂಬಾ ಅವ್ರಿಗೆ ರಿಯಲೈಸೇಷನ್ ಆಗಿದೆ, ತುಂಬ ಪಶ್ಚಾತ್ತಾಪ ಆಗಿದೆ ಅಂತ ಹೇಳ್ತಾ, God bless you guys.